ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊದಲನೇದಾಗಿ ಶಿವರಾತ್ರಿ ಅಂಗವಾಗಿ ಸಮಸ್ತ Ballari ಜನತೆಗೆ ಶಿವರಾತ್ರಿಯ ಶುಭಾಶಯಗಳು ಹೇಳುತ್ತಾ, ಆ ಮಹಾಶಿವನ ಪಾತ್ರೆ ನಮ್ಮ ಮೇಲೆ ಎಲ್ಲರಿಗೂ ಇರ್ಬೇಕಂತ ಕೋರುತ್ತಾ, ಮತ್ತೆ ಎಲ್ಲಿ ನೋಡಿದ್ರೇನು ಇವತ್ತು ಎಲ್ಲಾ ದೇವಸ್ಥಾನಗಳಲ್ಲಿ ಶಿವನಾಮ ಸ್ಮರಣದಿಂದ ಆ ಭಕ್ತರು ಪೂಜೆ ಮಾಡಕ್ಕೆ ಬೆಳಿಗ್ಗೆಯಿಂದ ಆ ಬೆಳಿಗ್ಗೆಯಿಂದ ಭಕ್ತಿ ಭಕ್ತಿಯಿಂದ ಬರ್ತಾ ಇದ್ದಾರೆ. ನಾವು ಇಲ್ಲಿ ಆ, ನಮ್ಮ ಭೀಮನೇನಿ ಕುಟುಂಬ ಪರವಾಗಿ ಐದು ವರ್ಷದಿಂದ ಐದನೇ ವರ್ಷದ ಗೋ- ಕಡಲೆ ಗುರಿಯನ್ನು ವಿತರಣೆ ಮಾಡ್ತಿದ್ದೀವಿ. ಅದ್ರ ಜೊತೆಗೆ ಪಾನಕ. ಭಕ್ತಾದಿಗಳು ಬೆಳಿಗ್ಗೆಯಿಂದ ಉಪವಾಸ ಇರ್ತಾರೆ. ಅವ್ರಿಗೆ ಸ್ವಲ್ಪ ನಮ್ಮಿಂದ ಏನೋ ಆ, ಒಂದು ಸೇವೆ ಮಾಡೋ ಅವಕಾಶ ಕೊಟ್ಟಿದ್ದಾರೆ ಆ ಶಿವನ ಆಶೀರ್ವಾದದಿಂದ. ಎಲ್ಲರೂ ಆ, ದೇವಸ್ಥಾನದಲ್ಲಿ ಆ, ದೇವನ ಆಶೀರ್ವಾದ ತಗೊಂಡು ಮತ್ತೆ ಪ್ರಸಾದ ತಗೊಂಡು ಅವರ ಕೃಪೆಗೆ ಪಾತ್ರರಾಗಬೇಕಂತ ಕೋರುತ್ತಾ, ನಮಗೆ ಆ ಶಿವನ ಆಶೀರ್ವಾದ ಸಮಸ್ತ Ballari ಜನತೆಗೆ ಆ, ನೆಮ್ಮದಿ ಮತ್ತು ಸುಖ ಶಾಂತಿ ಕೊಡ್ಬೇಕಂತ ಕೋರ್ಕೊಂತ, ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರ ಶಿವರಾತ್ರಿ ಶುಭಾಶಯ.
ಸರ್, ಹೇಳಿ ಸರ್.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಸುಮ್ಮನೆ. ಹಾಂ, ಅದೇ ಸರ್, ಬರ್ತಾ ಇದೀನಿ ಸರ್.
ನಮ್ಮ ಕುಟುಂಬ ವತಿಯಿಂದ ಐದನೇ ವರ್ಷ ಕಡಲೆಕಾಳು ಪೂರಿ ಹಂಚೋದು, ನಮ್ಮ ಸ್ನೇಹಿತರು ಬಳಗದವರು ಎಲ್ಲರ ಕಲಿತು ಈ ವರ್ಷ ಪಾನಕ ಮತ್ತು ನೀರನ್ನು ವಿತರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.